ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಈಗ ಏನಂದ್ರೆ ನಾವೆಲ್ಲ ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಎಲ್ಲ ನಾವೆಲ್ಲ ದುಃಖದಲ್ಲೇ ಇದೀವಿ ಕಾಮನ್ ಆಗಿ. ಯಾಕಂದ್ರೆ ತಾಲೂಕಲ್ಲಿ ಒಬ್ಬ ಧೀಮಂತ ನಾಯಕರನ್ನ ನಾವು ಕಳ್ಕೊಂಡಿದೀವಿ ಇವತ್ತು. ಆ, ನಮ್ಮ ನೀಲಕಂಠಣ್ಣವರು ಯಾವಾಗ್ಲೂ ಹೇಳೋರು ನನ್ನ ಬಗ್ಗೆ ಅಂತೂ, ನನ್ನ ಬಗ್ಗೆ ಮಾತ್ರ ನಾನು ಮಾಡೋ ಮಾತಾಡೋದಾದ್ರೆ ನನ್ನ ಬಗ್ಗೆ ಹೇಳೋರು. ಎಲ್ಲೋದ್ರು ನನ್ನ ನಮ್ಮನ್ನು ಪ್ರಸ್ತಾಪಿಸ್ತಾ ಇದ್ರು, ನನ್ನ ಶಿಷ್ಯ, ಪರಮ ಶಿಷ್ಯ ಅಂತ. ಬಟ್ ಇವತ್ತು ನಮಗೆಲ್ಲ ದುಃಖ ಆಗ್ತಿದೆ. ಆ, ಏನಂತಂದ್ರೆ ಅವ್ರು ಇಲ್ಲದೆ ಇರೋದು. ಸೊ ಅದಕ್ಕೆ ಆ ಆ ಒಂದು ತಾಲೂಕಲ್ಲಿ ಲೀಡ್ ಮಾಡುವಂತ ಒಂದು ಶಕ್ತಿ ಇವತ್ತು ಕಳ್ಕೊಂಡಿದೀವಿ ಕಾಂಗ್ರೆಸ್ನಲ್ಲಿ. ಸೊ ಅವರ ಒಂದು ಫ್ಯಾಮಿಲಿಗೆ, ಅವರ ಆತ್ಮಕ್ಕೆ ನಿಜವಾಗ್ಲೂ ಆ, ಶಾಂತಿ ಸಿಗ್ಲಿ, ಅವರ ಒಂದು ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ತಾಲೂಕಿನ ಜನತೆಗೆ ಸಿಗ್ಲಿ. ನಾವೆಲ್ಲ ಕೂಡ ಇವತ್ತೆಲ್ಲ ಯಾರೆಲ್ಲ ಮಾತಾಡಿದ್ವಿ, ಎಲ್ಲ ಸೇರಿದ್ವಿ, ಇವರೆಲ್ಲ ಕೂಡ ನಾವೆಲ್ಲ ಅವ್ರ ಫಾಲೋವರ್ಸು. ಅವರು ಹೇಳೋ ಒಂದು ಮಾತನ್ನ ಚಾಚು ತಪ್ಪದೇ ಪಾಲಿಸುವಂಥ ವ್ಯಕ್ತಿಗಳು ನಾವು. ಸೊ ಹಾಗಾಗಿ ನಮಗೆಲ್ಲ ಕೂಡ ಇವತ್ತು ಆ, ನೋವಾಗಿದೆ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಆ ಜನರಿಗೆ ಮತ್ತು ಅವ್ರ ಫ್ಯಾಮಿಲಿಗೆ ಪ್ರತಿಯೊಬ್ಬರಿಗೂ ಕೂಡ ಆ, ತಡ್ಕೊಳ್ಳುವಂಥ ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ಕೊಡಲಿ, ಅವರ ಆತ್ಮಕ್ಕೆ ಆ, ಶಾಂತಿ ಸಿಗಲಿ ಅಂತ ನಾನು ಈ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ.